ಮೊಬೈಲ್ದ ಓಪನ್ ಮಾಡ್ಕೊರಿ. ಮೊಬೈಲ್ ಓಪನ್ ಮಾಡ್ಕೊಂಡು ಮೊಬೈಲ್ದಾಗ ಮೇಲ್ಗಡೆ ಎಬ್ಸ್ರಿ. ಮೇಲ್ಗಡೆ ಎಬ್ಬಿಸಿ ನಿಮ್ದು Phone pay ಎಲ್ಲೈತ್ಲ ಅದು Phone pay open ಮಾಡ್ಕೊಳ್ರಿ. Phone pay open ಮಾಡ್ಕೊಂಡಾದ್ಮೇಲೆ ಇಲ್ಲಿ ಎಡಗಡೆ ಸೈಡ ಮಾರ್ಕ್ ಬರ್ತೈತಿಲ್ಲ, ಇಲ್ಲಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಮ್ಯಾನೇಜ್ ಪೇಮೆಂಟ್ ಅಂತೈತಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ಮೇಲೆ UPI bank accounts ಅಂತ ಐತಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕೆಳಗಡೆ ಆ್ಯಡ್ ಬ್ಯಾಂಕ್ ಅಕೌಂಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಓಪನ್ ಆದಮೇಲೆ ಇಲ್ಲಿ ಸರ್ಚಿಂಗ್ ಬಾರ್ ಐತಿಲ್ಲ, ಸರ್ಚಿಂಗ್ ಬಾರ್ ಒಳಗೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಕ್ಲಿಕ್ ಮಾಡಿರಿ. 3 ನಂಬರ್ ಆಪ್ಷನ್ದಾಗ ಬರ್ತೈತಿಲ್ಲ, ಅದ್ರ ಮೇಲೆ ಸ್ವಲ್ಪ ಕ್ಲಿಕ್ ಮಾಡಿರಿ. ಸ್ವಲ್ಪ ಲೋಡಿಂಗ್ ತೊಗೋತೈತಿ. ಲೋಡಿಂಗ್ ತೊಗೊಂಡಾದ್ಮೇಲೆ ಅಕೌಂಟ್ ಸೆಟ್ ಆಗ್ತೈತಿ. ಅದಾದಮೇಲೆ ರಿಸೆಟ್ ಪಿನ್ ಅಂತ ಐತಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಆಧಾರ್ ಕಾರ್ಡ್ ಹಾಕಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊರಿ. ಕೆಳಗಡೆ ಕಂಟಿನ್ಯೂ ಹೊಡೀರಿ. ಸ್ವಲ್ಪ ಲೋಡ್ ತೊಗೋತೈತಿ. ಲೋಡ್ ತೊಗೊಂಡಾದ್ಮೇಲೆ ನಿಮ್ದು ಆಧಾರ್ ಕಾರ್ಡ ಸ್ಟಾರ್ಟಿಂಗ್ದು 6 ನಂಬರ್ ಹಾಕ್ರಿ. 6 ನಂಬರ್ ಹಾಕಿದ ಮೇಲೆ 2 OTP message ಬರ್ತಾವೆ. ಅದು ಎರಡು ತಾನು ಆಟೋಮೆಟಿಕ್ ತೊಗೋತೈತಿ. ತೊಗೊಂಡಾದ್ಮೇಲೆ ಇಲ್ಲಿ ವೆರಿಫಿಕೇಷನ್ ಆದಮೇಲೆ ಇಲ್ಲಿ ಕಂಟಿನ್ಯೂ ಹೊಡೀರಿ. ಕಂಟಿನ್ಯೂ ಹೊಡೆದ್ಮೇಲೆ ಸ್ವಲ್ಪ ಲೋಡ್ ಆದಮೇಲೆ ನಿಮ್ಗೆ 2 ಮೆಸೇಜ್ ಬರ್ತಾವೆ. 2 ಮೆಸೇಜ್ದಾಗ ಒಂದು UPI successful ಅಂತ ಬರ್ತೈತಿ, ಇನ್ನೊಂದು UPI pin code number ಬರ್ತೈತಿ. ಆ ಪಿನ್ ಕೋಡ್ ನಂಬರ್ನ ಏನು ಮಾಡ್ರಿ ಅಂದ್ರೆ ಇಲ್ಲಿ ಕೆಳಗಡೆ ಕಾಣ್ತೈತಿಲ್ಲ, ಇದ್ರ ಮೇಲೆ ಹಾಕರಿ. ನೋಡಿರಿ, ಇದು ಮೆಸೇಜ್ ಬಂತ UPI pin ಅದ. ಆ ಪಿನ್ ನಂಬರ್ ಏನೈತಿಲ್ಲ ಇಲ್ಲಿ ತೋರಿಸ್ತೈತಿ ನೋಡ್ರಿ ಈಗ ಅಕೌಂಟ್ ಒಳಗೆ. ಸ್ವಲ್ಪ ಲೋಡಿಂಗ್ ತೊಗೋತೈತಿ. ಲೋಡಿಂಗ್ ತೊಗೊಂಡಾದ್ಮೇಲೆ ಸೆಟ್ ಆಗ್ತೈತಿ. ಇಲ್ಲಿ ಏನು ಕಾಣತೈತಿಲ್ಲ, ಇದ್ರ ಮೇಲೆ ಹೊಡ್ರಿ. ಹೊಡೋದಾದ್ಮೇಲೆ 1 ರೂಪಾಯಿ ಯಾರ್ಯಾರು ಶೇರ್ ಮಾಡಿ. ಈ ಥರ ಗ್ರೀನ್ ಮಾರ್ಕ್ ಬರ್ತೈತಿ. ಗ್ರೀನ್ ಮಾರ್ಕ್ ಆದ್ಮೇಲೆ ಸಕ್ಸಸ್ಫುಲ್ ಆಗ್ತೈತಿ.